ಹೆಲೋ ಸ್ಟೂಡೆಂಟ್ಸ್, ಈ ವಿಡಿಯೋದಲ್ಲಿ ನಾವು 10th ಮ್ಯಾಥ್ಸ್ನ ಅಭ್ಯಾಸ 4.2ರಲ್ಲಿ ಎರಡನೇ ಕ್ವಶನನ್ನು ಬಿಡಿಸ್ತಾ ಇದ್ದೀವಿ. ಉದಾಹರಣೆ ಒಂದರಲ್ಲಿ ನೀಡಿರುವ ಸಮಸ್ಯೆಗಳನ್ನು ಬಿಡಿಸಿ ಅಂತ ಕೊಟ್ಟಿದ್ದಾರೆ. ಅವರು ಕೆಲವೊಂದು ಸಿಚುವೇಶನನ್ನು ತಗೊಂಡು, ವ್ಯಾಖ್ಯೆಯನ್ನು ತಗೊಂಡು ಅದರ ರೀತಿಯಲ್ಲಿ ಬಿಡಿಸಿ ಸಮೀಕರಣ ಮಾಡಿದಾಗ ಈ ರೀತಿಯ ಸಮೀಕರಣ ಎರಡು ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಅದನ್ನು ಬಿಡಿಸಿದಾಗ ಈ ರೀತಿಯ ಎರಡು ಸಮೀಕರಣಗಳು ಬರ್ತವೆ. ಅದನ್ನು ಆಲ್ರೆಡಿ ಉದಾಹರಣೆಯಲ್ಲಿ ಅವರು ಬಿಡಿಸಿದ್ದಾರೆ, ಚಟುವಟಿಕೆ ಒಂದರಲ್ಲಿ, ಉದಾಹರಣೆ ಒಂದರಲ್ಲಿ. ಅದರಿಂದ ಈ ಆನ್ಸರ್ ಆಲ್ರೆಡಿ ಬಂದಿದೆ. ಇದನ್ನೇ ನಾವು ಅಪವರ್ತನ ವಿಧಾನದಿಂದ ಬಿಡಿಸಬೇಕು. ಅಂದರೆ ಸೇಮ್ ಇಲ್ಲಿ ಒಂದಿದೆ, ಇಲ್ಲಿ 324. ಇದು ಫಸ್ಟ್ ಕ್ವಶನ್ ಇದೆ, ಎಕ್ಸ್ ಸ್ಕ್ವಯರ್ ಮೈನಸ್ 45 ಎಕ್ಸ್ ಪ್ಲಸ್ 324. ಇದನ್ನೇ ನಾವು ಬಿಡಿಸ್ತಾ ಹೋಗಬೇಕು. ಇಲ್ಲಿ ಮೊದಲನೇ ಸಂಖ್ಯೆ ಒಂದಿದೆ, ಕೊನೆಯ ಸಂಖ್ಯೆ 324. ಅಂದರೆ ಇವೆರಡು ಗುಣಾಕಾರ ಮಾಡಬೇಕು. ಒಂದು ಗುಣಿಲೆ 324, 324 ಇರುತ್ತೆ. ಆಲ್ರೆಡಿ ಪ್ಲಸ್ ಮತ್ತು ಪ್ಲಸ್ ಏನಾಗಿರುತ್ತೆ, ಇದು ಪ್ಲಸ್ನಲ್ಲೇ ಆಗಿರುತ್ತೆ. ಇವಾಗ 324 ಯಾವ ಮಗ್ಗಿಯಲ್ಲಿ ಬಂದರೆ ಗುಣಾಕಾರ ಮಾಡಿದ್ರೆ 324 ಬರಬೇಕು, ಪ್ಲಸ್ ಅಥವಾ ಮೈನಸ್ ಮಾಡಿದ್ರೆ ಅದು ಮೈನಸ್ 45 ಬರಬೇಕು. ಅದು ಯಾವ ಸಂಖ್ಯೆಗಳು ಅಂದರೆ 36 9 ಬರುತ್ತೆ, ಹೌದಾ? ಮೈನಸ್ನಲ್ಲಿ ಆನ್ಸರ್ ಬರಬೇಕು, ಅದಕ್ಕಾಗಿ ದೊಡ್ಡ ಸಂಖ್ಯೆ ಮೈನಸ್ನಲ್ಲಿ ಅಂದರೆ 36 ಪ್ಲಸ್ 9 ಕೂಡಿಸಿದ್ರೆ ಮೈನಸ್ನಾಗ ಬರುತ್ತೆ. ಅಂದರೆ ಇವೆರಡೂ ಮೈನಸ್ನಲ್ಲಿ, ಮೈನಸ್ ಇಂಟು ಮೈನಸ್ ಪ್ಲಸ್ 36 9 324, ಮೈನಸ್ ಮೈನಸ್ ಮಾಡಿದ್ರೆ ಮೈನಸ್, ಕೂಡಿಸಿದ್ರೆ 45, ಈ ರೀತಿ. ಅಂದರೆ ಎಕ್ಸ್ ಸ್ಕ್ವಯರ್ ಮೈನಸ್ 45 ಎಕ್ಸನ್ನು ತೆಗೆದು ನಾವೇನು ಮಾಡ್ತೀವಿ, 36 ಎಕ್ಸ್ ಮತ್ತು 9 ಎಕ್ಸ್ ಇವೆರಡನ್ನು ಆ್ಯಡ್ ಮಾಡಿವಿ. ಕೊನೆಯಲ್ಲಿ 324 ಆ್ಯಸ್ it is add ಮಾಡ್ತೀವಿ. ಇವಾಗ ಇವೆ ಎರಡು ಗ್ರೂಪ್ ಒಂದಿದೆ, ಅಂದರೆ ಇಲ್ಲಿನೂ ಎಕ್ಸ್ ಇಲ್ಲಿನೂ ಎಕ್ಸ್, ಅದಕ್ಕಾಗಿ ಎಕ್ಸ್, ಒಂದು ಎಕ್ಸ್ ಹೊರಗೆ ಬಂದಿದೆ, ಒಂದು ಎಕ್ಸ್ ಒಳಗೆ, ಮೈನಸ್ ಎಕ್ಸ್ ಆಲ್ರೆಡಿ ಹೊರಗಿದೆ, ಉಳಿತು 36. ಇವಾಗ ಇಲ್ಲಿನೂ ಸೇಮ್ ಬರಬೇಕು, ಅದಕ್ಕಾಗಿ ನಾವೇನು ಮಾಡ್ತೀವಿ, 9ರ ಮಗ್ಗಿಯಲ್ಲಿ 324 ಹೋಗ್ತದೆ, ಅಂದರೆ 9 36ಲೇ ಹೋಗ್ತದೆ, ಅದಕ್ಕಾಗಿ ಮೈನಸ್ 9 ಇಡ್ತೀವಿ. ಮೈನಸ್ 9 ಹೊರಗೆ ಬಂದಿದೆ ಅಂದರೆ ಉಳಿತು ಎಕ್ಸ್, ಮೈನಸ್ ಪ್ಲಸ್ ಮೈನಸ್ 9 36ಲೆ ಏನಾಗಿರುತ್ತೆ 324, ಅಂದರೆ ಇವೆರಡೂ ಸೇಮ್ ಆಗಿರುತ್ತೆ. ಅದಕ್ಕಾಗಿ ಎಕ್ಸ್ ಮೈನಸ್ 36 ಒಂದು ಸಲ ಹೊರಗೆ ಏನು ಉಳಿದಿದೆ, ಎಕ್ಸ್ ಮೈನಸ್ 9 ಸಮನಾಗಿದೆ 0. ಬ್ರ್ಯಾಕೆಟನ್ನು ಬಿಡಿಸಿದಾಗ ಇದು ಒಂದು 0, ಆಮೇಲೆ ಇದಕ್ಕೂ ಅದೇ 0, ಎಕ್ಸ್ ಮೈನಸ್ 9 ಸಮನಾಗಿದೆ 0. ಎಕ್ಸ್ ಮೈನಸ್ 36 ಈ ಸೈಡ್ ಬಂದರೆ ಪ್ಲಸ್ 36, ಮೈನಸ್ 9 ಈ ಸೈಡ್ ಬಂದರೆ ಪ್ಲಸ್ 9, ಇವೆರಡು ಇದರ ಮೂಲಗಳಾಗಿರುತ್ತವೆ. ಇದು ಫಸ್ಟ್ ಕ್ವಶನ್. ನೆಕ್ಸ್ಟ್ ಎರಡನೇ ಕ್ವಶನ್, ಎಕ್ಸ್ ಸ್ಕ್ವಯರ್ ಮೈನಸ್ 55 X plus 750 ಸಮನಾಗಿದೆ 0. ಇಲ್ಲಿನೂ ನಾವು ಮೊದಲನೇ ಪ್ಲಸ್ ಸಂಖ್ಯೆ ಮತ್ತು ಕೊನೆಯ ಸಂಖ್ಯೆಯನ್ನು ಗುಣಾಕಾರ ಮಾಡ್ತೀವಿ. ಅಂದರೆ ಎರಡೂ ಸಂಖ್ಯೆಗಳು ಪ್ಲಸ್ನಲ್ಲಿವೆ, ಪ್ಲಸ್ ಇರುತ್ತೆ, ಅಂದರೆ 750 ಒಂದಲೇ 750 ಇರುತ್ತೆ. ಇವಾಗ ನಾವು ಆ ಥರದ ಎರಡು ಸಂಖ್ಯೆಗಳನ್ನು ಹುಡುಕಬೇಕು. ಈ ಥರದ ದೊಡ್ಡ ಸಂಖ್ಯೆಗಳು ಎಕ್ಸಾಮಿಗೆ ಕೊಡೋದಿಲ್ಲ, ಆದರೆ ಇದು ಕೇವಲ ಎಕ್ಸಸೈಸ್ ಮಾತ್ರ, ಅದಕ್ಕಾಗಿ ನಾವು ದೊಡ್ಡ ಸಂಖ್ಯೆಯನ್ನು ಬಿಡಿಸಲೇಬೇಕು. ಅಂದರೆ 750 ಇದನ್ನು ಯಾವ ಎರಡು ಸಂಖ್ಯೆಗಳಲ್ಲಿ ಹೋಗ್ತದೆ ಅಂದರೆ 25 ಗುಣಿಲೆ 30ರಲ್ಲಿ ಹೋಗುತ್ತೆ. ನಮಗೆ ಅಂದರೆ 30 ಮತ್ತು 25 ಕೂಡಿಸಿದ್ರೆ 55, ಅದಕ್ಕಾಗಿ ಎರಡು ಮೈನಸ್ನಲ್ಲಿರಬೇಕು. ಕೂಡಿಸಿದ್ರೆ ಮೈನಸ್ 55 ಆಗುತ್ತೆ, ಗುಣಾಕಾರ ಮಾಡಿದ್ರೆ ಪ್ಲಸ್ 750. ಅಂದರೆ ಎಕ್ಸ್ ಸ್ಕ್ವೇರ್ ಇದ್ದಿದ್ದು ಎಕ್ಸ್ ಸ್ಕ್ವೇರ್, ಅದನ್ನು ತೆಗೆದು ಮೈನಸ್ 25x ಮತ್ತು ಮೈನಸ್ 30x ಆಮೇಲೆ ಪ್ಲಸ್ 750, ಈ ರೀತಿ ಬಿಡಿಸ್ತಾ ಹೋಗ್ತೀವಿ. ಇಲ್ಲಿನೂ ಎಕ್ಸ್, ಇಲ್ಲಿನೂ ಎಕ್ಸ್, ಅದಕ್ಕಾಗಿ ಎಕ್ಸ್ ಹೊರಗ, ಒಂದು ಎಕ್ಸ್ ಹೊರಗಂದರೆ ಒಂದು ಎಕ್ಸ್ ಒಳಗ, ಎಕ್ಸ್ ಆಲ್ರೆಡಿ ಒಂದು ಹೊರಗಿದೆ, ಉಳೀತು 25. ಆಮೇಲೆ ಇಲ್ಲಿನೂ ಅದೇ ರೀತಿ ಬರಬೇಕು ನಮಗೆ. ಇವಾಗ 30 25ಲೇ ಮಾಡಿದ್ರೆ 750 ಆಗುತ್ತೆ, ಅಂದರೆ ನಮಗೆ ಒಳಗೆ 25 ಬೇಕು, ಅದಕ್ಕಾಗಿ ಮೈನಸ್ 30 ಹೊರಗೆ, 30 ಹೊರಗೆ ಬಂತು ಅಂದರೆ ಉಳೀತು ಎಕ್ಸ್ ಮೈನಸ್ ಪ್ಲಸ್ ಮೈನಸ್ 30 ಗುಣಿಲೆ 25 ಮಾಡಿದ್ರೆ ನಮಗೇನು ಬರುತ್ತೆ 750. ಇವಾಗ ಎರಡೂ ಸೇಮ್ ಇದೆ, ಅದಕ್ಕಾಗಿ ಒಂದೇ ಸಲ ಬರಿತೀವಿ. ಆಮೇಲೆ ಹೊರಗೆ ಏನಿದೆ ಅದು ಒಂದು ಸಲ ಎಕ್ಸ್ ಮೈನಸ್ 30. ಇವಾಗ ಬ್ರ್ಯಾಕೆಟನ್ನು ಬಿಡಿಸ್ತೀವಿ. ಎಕ್ಸ್ ಮೈನಸ್ 25 ಸಮನಾಗಿದೆ 0, ಎಕ್ಸ್ ಮೈನಸ್ 30 ಸಮನಾಗಿದೆ 0. ಇವಾಗ 25 ಮೈನಸ್ನಲ್ಲಿದ್ದಿದ್ದು ಪ್ಲಸ್ನಲ್ಲೇ ಆಗುತ್ತೆ, ಆಮೇಲೆ 30 ಮೈನಸ್ನಲ್ಲಿದ್ದು ಪ್ಲಸ್ 30 ಆಗುತ್ತೆ. ಇದು ಸೆಕೆಂಡ್ ಕ್ವಶನ್. ನೆಕ್ಸ್ಟ್ ಮೂರನೇ ಕ್ವಶನ್, ಎರಡು ಸಂಖ್ಯೆಗಳ ಮೊತ್ತ 27 ಮತ್ತು ಗುಣಲಬ್ಧ 182 ಆದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಎರಡು ಸಂಖ್ಯೆಗಳ ಮೊತ್ತ ಅಂತ ಹೇಳಿದ್ದಾರೆ. ಅಂದರೆ ಒಂದು ಸಂಖ್ಯೆ ಏನಾಗಿರುತ್ತೆ, ಮೊದಲನೇ ಸಂಖ್ಯೆಯನ್ನು ನಾವು ಎಕ್ಸ್ ಅಂತ ತಗೊಂಡ್ರೆ ಎರಡನೇ ಸಂಖ್ಯೆ ಏನಾಗಿರುತ್ತೆ ಅಂದರೆ ನಮಗೆ ಟೋಟಲ್ ಗೊತ್ತಿದೆ 27 ಅಂತ, ಆದರೆ ಒಂದು ಸಂಖ್ಯೆ ಎರಡು ಸಂಖ್ಯೆಗಳನ್ನು ಕೂಡಿಸಿದಾಗ 27 ಆಗ್ತದೆ ಅಂತ ಅವ್ರು ಹೇಳತ್ತಾರೆ. ಅಂದರೆ ನಾವು ಉದಾಹರಣೆಯಾಗಿ 10 ತೊಗೊಂಡ್ರೆ ಒಂದು ಸಂಖ್ಯೆ ಗೊತ್ತಿಲ್ಲ, ಆದರೆ ಇನ್ನೊಂದು ಸಂಖ್ಯೆ ಗೊತ್ತಿದೆ 2, ಅಂದರೆ ಆವಾಗ ಇನ್ನೊಂದು ಸಂಖ್ಯೆ ಏನಾಗಿರುತ್ತೆ, 10ರಲ್ಲಿ ಯಾವ ಸಂಖ್ಯೆ ಗೊತ್ತಿದೆ ಅದು ಮೈನಸ್ ಮಾಡಬೇಕಾಗ್ತದೆ, ಹೌದಲ್ಲ? 10ರಲ್ಲಿ 2 ಹೋದರೆ 8, ಅಂದರೆ ಮೊದಲನೇ ಸಂಖ್ಯೆ ಏನಾಗಿರುತ್ತೆ 8. ಈ ರೀತಿಯಾಗಿ ಅಂದರೆ ನಾವು ಮೊದಲನೇ ಸಂಖ್ಯೆಯನ್ನು ಎಕ್ಸ್ ಅಂತ ಇಟ್ಟಿದ್ದೀನಿ, ಅಂದರೆ ಅವಾಗ ನಾವು ಏನು ಮಾಡಬೇಕಾಗುತ್ತೆ, ಎರಡನೇ ಸಂಖ್ಯೆ ಕಂಡುಹಿಡಿಬೇಕಾದ್ರೆ ಯಾವ ಸಂಖ್ಯೆ ಗೊತ್ತಿದೆ ಅದರಲ್ಲಿ ಮೊತ್ತದಲ್ಲಿ ಕಳಿಬೇಕು. ಅಂದರೆ 27ರಲ್ಲಿ ನಾವು ಎಕ್ಸನ್ನು ಕಳಿಬೇಕು. ಅಂದರೆ ಮೊದಲನೇ ಸಂಖ್ಯೆ ಎಕ್ಸ್ ಇದ್ದರೆ ಎರಡನೇ ಸಂಖ್ಯೆ ಏನಾಗಿರುತ್ತೆ, ಮೊತ್ತದಲ್ಲಿ ನಾವು ಮೊದಲನೇ ಸಂಖ್ಯೆಯನ್ನು ಕಳಿಬೇಕಾಗ್ತದೆ. ಇದು ಎರಡನೇ ಸಂಖ್ಯೆ. ಅವರೇನು ಹೇಳ್ತಾರೆ, ಗುಣಲಬ್ಧ 182 ಅಂದರೆ ಮೊದಲನೇ ಸಂಖ್ಯೆ ಮತ್ತು ಎರಡನೇ ಸಂಖ್ಯೆಯನ್ನು ಗುಣಾಕಾರ ಮಾಡಿದ್ರೆ, ಅಂದರೆ ಎಕ್ಸ್ನಿಂದ 27 ಮೈನಸ್ ಎಕ್ಸನ್ನು ಗುಣಾಕಾರ ಮಾಡಿದ್ರೆ ಅದು 182 ಬರ್ತದೆ. ಅಂದರೆ ಗುಣಾಕಾರ ಮಾಡಿದ್ರೆ ಏನಾಗ್ತದೆ, 27 ಗುಣಿಲೆ ಎಕ್ಸ್ 27x plus minus minus x ಗುಣಿಲೆ X ಏನಾಗಿರ್ತದೆ ಎಕ್ಸ್ ಸ್ಕ್ವೇರ್, ಆಮೇಲೆ ಸಮನಾಗಿದೆ 182. ಇದನ್ನು ಈ ಸೈಡ್ ತೊಗೊಂಡು ಬರ್ತೀವಿ, ಮೈನಸ್ ಇದ್ದಿದ್ದು ಪ್ಲಸ್ ಎಕ್ಸ್ ಸ್ಕ್ವೇರ್ ಆಗ್ತದೆ, ಪ್ಲಸ್ 27x ಇದ್ದಿದ್ದು ಮೈನಸ್ 27x, ಇದು ಆಲ್ರೆಡಿ ಇಲ್ಲೇ ಇದೆ, ಅದಕ್ಕಾಗಿ ಅದು ಪ್ಲಸ್ನಲ್ಲೇ ಇರುತ್ತೆ, ಸಮನಾಗಿದೆ 0. ಇದನ್ನು ನಾವು ಅಪವರ್ತನ ವಿಧಾನದಿಂದ ಬಿಡಿಸ್ತೀವಿ. ಎರಡು ಸಂಖ್ಯೆಗಳನ್ನು ಕಂಡುಹಿಡಿಬೇಕು.
ಅಂದರೆ ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ ಪ್ಲಸ್ 182 ಇದೆ. ಅಂದರೆ 1 ಮತ್ತು 182 ಮಾಡಿದ್ರೆ ಅದು ಪ್ಲಸ್ 182 ಇರುತ್ತೆ. 82 ಒಂದಲೇ ಮಾಡಿದ್ರೆ ಅದು ಎರಡು ಪ್ಲಸ್ನಲ್ಲೇ ಇದೆ. ಇವಾಗ ಎರಡು ಸಂಖ್ಯೆಗಳನ್ನು ಹುಡುಕಬೇಕು. ಅದು ಯಾವುದು ಅಂದರೆ 14 ಗುಣಿಲೆ 13, 14 13 182. ಆನ್ಸರ್ ಮೈನಸ್ನಲ್ಲಿದೆ, ಕೂಡಿಸ್ಬೇಕು, ಅದಕ್ಕಾಗಿ ಎರಡು ಮೈನಸ್ನಲ್ಲಿ ಇಡ್ತೀವಿ. ಅಂದರೆ ಎಕ್ಸ್ ಸ್ಕ್ವಯರ್ ಮೈನಸ್ 14x, ಇದನ್ನು ತೆಗೆದು ಇದನ್ನು ಆ್ಯಡ್ ಮಾಡ್ತೀವಿ, ಮೈನಸ್ 13x, ಆಮೇಲೆ ಕೊನೆಯಲ್ಲಿ 182 ಆ್ಯಸ್ it is. ಇಲ್ಲಿನೂ ಎಕ್ಸ್ ಇಲ್ಲಿನೂ ಎಕ್ಸ್, ಅದಕ್ಕಾಗಿ ಎಕ್ಸ್ ಹೊರಗೆ ಬರುತ್ತೆ. ಒಂದು ಎಕ್ಸ್ ಹೊರಗೆ ಬಂದಿದೆ, ಒಂದು ಎಕ್ಸ್ ಒಳಗೆ, ಮೈನಸ್ ಇದ್ದಿದ್ದು ಮೈನಸ್, ಎಕ್ಸ್ ಆಲ್ರೆಡಿ ಹೊರಗಿದೆ, ಉಳೀತು 14, ಅದಕ್ಕಾಗಿ 14 ಮೈನಸ್ 13 ಹೊರಗೆ ಬರುತ್ತೆ, ಯಾಕಂದರೆ 13ರ ಮಗ್ಗಿಯಲ್ಲಿ 182 ಹೋಗುತ್ತೆ. 13x ಹೊರಗೆ ಬಂದಿದೆ ಅಂದರೆ ಎಕ್ಸ್ ಒಳಗುಳಿತು, ಮೈನಸ್ ಪ್ಲಸ್ ಮೈನಸ್ 13 14 ಏನಾಗಿರುತ್ತೆ 182. ಅಂದರೆ ಇವೆರಡು ಸೇಮ್ ಬಂದಿದೆ, ಅದಕ್ಕಾಗಿ ಒಂದು ಸಲ ಎಕ್ಸ್ ಮೈನಸ್ 14 ಹೊರಗೆ ಏನು ಉಳಿದಿದೆ, ಎಕ್ಸ್ ಮೈನಸ್ 13 ಸಮನಾಗಿದೆ 0. ಅಂದರೆ 0ಯನ್ನು ಹೊರಗೆ ಬರಬೇಕಾದ್ರೆ ಇವೆರಡಕ್ಕೂ 0ಯನ್ನು ಜೋಡಣೆ ಮಾಡ್ತೀವಿ. ಎಕ್ಸ್ ಮೈನಸ್ 14 ಸಮನಾಗಿದೆ 0, ಎಕ್ಸ್ ಮೈನಸ್ 13 ಸಮನಾಗಿದೆ 0. ಮೈನಸ್ ಇದ್ದಿದ್ದು ಏನಾಗಿರುತ್ತೆ ಪ್ಲಸ್ 14, ಮೈನಸ್ 13 ಇದ್ದಿದ್ದು ಪ್ಲಸ್ 13. ಇವೇ ಎರಡು ಈ ಸಂಖ್ಯೆಗಳೇನಾಗಿರುತ್ತೆ, ಒಂದು 14 ಇನ್ನೊಂದು 13 ಆಗಿರುತ್ತಾ. ಹಾಗಾದರೆ ಇದನ್ನು ನಾವು ಏನು ಮಾಡಬೇಕು ಇವಾಗ, ಇಲ್ಲಿ ಎಕ್ಸ್ ಅಂದರೆ ನಾವು ನಮಗೆ ಎರಡು ಆನ್ಸರ್ ಸಿಕ್ಕವ, ಎಕ್ಸ್ ಸಮನಾಗಿದೆ 14 ಮತ್ತು ಎಕ್ಸ್ ಸಮನಾಗಿದೆ 13. ಅಂದರೆ ಎಕ್ಸ್ನ ಬೆಲೆ 14 ಆಗಿರ್ಬೋದು ಅಥವಾ 13 ಆಗಿರ್ಬೋದು, ಎರಡನ್ನು ಮಾಡಬೇಕು ನಾವು. ಎಕ್ಸ್ನ ಬೆಲೆ ಅಂದರೆ ಮೊದಲನೇ ಸಂಖ್ಯೆ ಎಕ್ಸ್ ಆಗಿದರೆ ಎರಡನೇ ಸಂಖ್ಯೆ ಏನಾಗಿರುತ್ತೆ ಅಂದರೆ ಮೊದಲನೇ ಸಂಖ್ಯೆ ಎಕ್ಸ್ ಅಂದರೆ ಅದು 14 ಆಗಿರುತ್ತೆ, ನಾವು 14 ಅಂತ ತೊಗೊಂಡ್ರೆ ಎರಡನೇ ಸಂಖ್ಯೆ ಏನಾಗಿರುತ್ತೆ 27 ಮೈನಸ್ ಎಕ್ಸ್, ಹೌದಾ? ಅಂದರೆ 27ರಲ್ಲಿ ನಾವು ಕಳಿಬೇಕಾಗ್ತದ 14ನ್ನು, ಎಷ್ಟಾಗುತ್ತೆ 13. ಅದೇ ರೀತಿ ನಾವು 13ನ್ನು ಇಟ್ಕೊಂಡು ಮಾಡಿದ್ರೆ ಎಕ್ಸ್ ಸಮನಾಗಿದೆ 13 ಅಂತ ಮಾಡಿದ್ರೆ ಎರಡನೇ ಸಂಖ್ಯೆ ಏನಾಗಿರುತ್ತೆ 27 ಮೈನಸ್ ಎಕ್ಸ್, 27ರಲ್ಲಿ 13 ಹೋದರೆ ಅದೇನಾಗಿರುತ್ತೆ 14 ಆಗಿರುತ್ತೆ. ಈ ರೀತಿ ನಾವು ಎರಡು ಮೂಲಗಳನ್ನು ಕಂಡುಹಿಡಿತೀವಿ, ಮೊದಲನೇ ಸಂಖ್ಯೆ ಮತ್ತು ಎರಡನೇ ಸಂಖ್ಯೆ. ಇದು ಥರ್ಡ್ ಕ್ವಶನ್. ಈಗ ಫೋರ್ತ್ ಕ್ವಶನ್, ಎರಡು ಅನುಕ್ರಮ ಧನಪೂರ್ಣಾಂಕಗಳ ವರ್ಗಗಳ ಮೊತ್ತ 365, ಆದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅನುಕ್ರಮ ಅಂತ ಹೇಳಿದ್ದಾರೆ. ಅನುಕ್ರಮ ಅಂದರೆ ಒಂದಾದ್ರೂ ಪ್ಲೇನೆ ಎರಡನೇ ನೆಕ್ಸ್ಟ್ ಸಂಖ್ಯೆ ಅಂದಂಗೆ. ಅಂದರೆ ನಾವು 12 ತೊಗೊಂಡಿವಿ ಅಂದರೆ ನೆಕ್ಸ್ಟ್ ಅನುಕ್ರಮ ಸಂಖ್ಯೆ ಅದರ 13, ಈ ರೀತಿ. ಇಲ್ಲಿ ನೋಡೋದಾದರೆ ಮೊದಲನೇ ಸಂಖ್ಯೆಯನ್ನು ಪ್ಲಸ್ 1 ಮಾಡಿದ್ರೆ ಅದು ಎರಡನೇ ಸಂಖ್ಯೆ ಬರ್ತದೆ. 1 ಪ್ಲಸ್ 1 2, 12ಕ್ಕೆ 1 ಪ್ಲಸ್ ಮಾಡಿದ್ರೆ 13 ಬರ್ತದೆ. ಅನುಕ್ರಮ ಸಂಖ್ಯೆ ಅಂದರೆ ಮೊದಲನೇ ಸಂಖ್ಯೆಗೆ 1 ಪ್ಲಸ್ ಮಾಡಿದ್ರೆ ಅದು ಎರಡನೇ ಸಂಖ್ಯೆ, ಅದರ ಅನುಕ್ರಮ ಸಂಖ್ಯೆ ಬರ್ತದೆ. ಇಲ್ಲಿ ಮೊದಲನೇ ಸಂಖ್ಯೆ ನಾವು ಎಕ್ಸ್ ಅಂತ ತೊಗೊಂಡ್ರೆ ಎರಡನೇ ಸಂಖ್ಯೆ ಏನಾಗಿರ್ತದೆ ಎಕ್ಸ್ ಪ್ಲಸ್ 1.
ಅನುಕ್ರಮ ಧನಪೂರ್ಣ ವರ್ಗಗಳ ಮೊತ್ತ, ಇವನ್ನು ವರ್ಗಗೊಳಿಸಿದರೆ ಸ್ಕ್ವೇರ್ ಮಾಡಿಕೊಂಡ್ರೆ ಎಕ್ಸ್ ಪ್ಲಸ್ 1 ಹೋಲ್ ಸ್ಕ್ವೇರ್, ಅವುಗಳ ಮೊತ್ತ ಪ್ಲಸ್ ಮಾಡಿದ್ರೆ 365 ಬರ್ತದೆ. ಇದನ್ನು ನಾವು ಬಿಡಿಸ್ತಾ ಹೋಗಬೇಕು. ಇದು ಎಕ್ಸ್ ಸ್ಕ್ವೇರ್ ಇದ್ದಿದ್ದು ಎಕ್ಸ್ ಸ್ಕ್ವೇರ್, ಇದು ಯಾವ ಫಾರ್ಮ್ನಲ್ಲಿದೆ ಅಂದರೆ a plus b whole square ಫಾರ್ಮ್ನಲ್ಲಿದೆ. ಇದು ಎ, ಇದು ಬಿ. ಇದನ್ನು ಬಿಡಿಸಿದ್ರೆ a square plus b square plus 2ab ಬರಬೇಕು ನಮಗೆ. ಅಂದರೆ ಇದು x square plus b square ಅಂದರೆ 1 ಸ್ಕ್ವೇರ್ ಪ್ಲಸ್ 2 ಎ ಅಂದರೆ ಎಕ್ಸ್, ಬಿ ಅಂದರೆ 1, ಇದು 365 ಬರ್ತದೆ. ಇದು x square plus x square ಅಂದರೆ ಇದು 2 ಎಕ್ಸ್ ಸ್ಕ್ವೇರ್ ಪ್ಲಸ್ ಒಂದೊಂದಲೇ 1, ಇದು ಎರಡೊಂದಲೇ 2, 2 ಗುಣಿಲೆ ಎಕ್ಸ್ 2 ಎಕ್ಸ್ ಸಮನಾಗಿದೆ 365. ಇವಾಗ 2 ಎಕ್ಸ್ ಸ್ಕ್ವೇರ್, 2 ಎಕ್ಸನ್ನು ಮೊದಲು ಬರಿತೀವಿ, ಆಮೇಲೆ ಪ್ಲಸ್ 1 ಆಮೇಲೆ ಬರಿತೀವಿ. ಇದು ಪ್ಲಸ್ 365 ಇದ್ದು ಮೈನಸ್ 365 ಸಮನಾಗಿದೆ 0. ಇದು ಆ್ಯಸ್ it is ಬರಿತೀವಿ, 2 ಎಕ್ಸ್ ಸ್ಕ್ವೇರ್ ಮತ್ತು 2 ಎಕ್ಸ್. ಇಲ್ಲಿ ಮೈನಸ್ 365ರಲ್ಲಿ 1 ಕಳಿಬೇಕು, ಅದಕ್ಕಾಗಿ ಅದು ಏನಾಗಿರ್ತದೆ 364. ಈ ಸಂಖ್ಯೆಗಳನ್ನು ಅಪವರ್ತನ ವಿಧಾನದಿಂದ ಬಿಡಿಸಬೇಕಾದ್ರೆ ಭಾಳ ದೊಡ್ಡ ಸಂಖ್ಯೆಗಳಾಗ್ತವೆ. 364 ಗುಣಿಲೆ 2 ಮಾಡಬೇಕಾಗ್ತದೆ, ದೊಡ್ಡ ಸಂಖ್ಯೆಯಲ್ಲಿ ಬರ್ತದೆ. ಅದಕ್ಕಾಗಿ ನಾವು ಅದನ್ನು ಏನು ಮಾಡ್ತೀವಿ, ಸಾಮಾನ್ಯವಾಗಿ 2ನ್ನು ಹೊರಗೆ ತೆಗಿತೀವಿ. ಯಾಕಂದರೆ ಇವು ಎಲ್ಲ 2ರಿಂದ ಭಾಗ ಹೋಗ್ತವೆ. ಎರಡರ ಮಗ್ಗೆಯಲ್ಲಿ 2 ಯಾವಾಗ ಬರ್ತದೆ, 2 ಒಂದಲೇ 2. ಆದರೆ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಒಂದಿತ್ತು ಅಂದರೆ ನಾವು ಇಡುವ ಅವಶ್ಯಕತೆ ಇಲ್ಲ, ಆಲ್ರೆಡಿ ಒಂದಿರ್ತದೆ. ಈ ರೀತಿ ತಿಳ್ಕೊಬೋದು. 2 ಆಲ್ರೆಡಿ ಹೊರಗಿದೆ, ಅದಕ್ಕಾಗಿ ನಾವು ಎಕ್ಸ್ ಸ್ಕ್ವೇರ್ ಈ ರೀತಿಯೂ ತಿಳಿಬೋದು. ಪ್ಲಸ್ 2 ಆಲ್ರೆಡಿ ಹೊರಗಡೆ ಇದೆ, ಅದಕ್ಕಾಗಿ ಎಕ್ಸ್ 1 ಉಳಿತು. ಅಥವಾ ಈ ರೀತಿಯೂ ಹೇಳ್ಬೋದು, 2 ಒಂದಲೇ 2, ಹೌದಾ, 1 ಇಡುವ ಅವಶ್ಯಕತೆ ಇಲ್ಲ, ಅದಕ್ಕಾಗಿ ಎಕ್ಸ್ ಇಟ್ಟಿವಿ. ಪ್ಲಸ್ ಮೈನಸ್ ಮೈನಸ್ 2 ಒಂದಲೇ 2, 3ರಲ್ಲಿ 2 ಹೋಯಿತು ಅಂದರೆ 1, 16 ಆಗ್ತದೆ. 2 8ಲೆ 16, ಮತ್ತು 4 ಉಳಿತು, 2 2ಲೆ 4 0. ಇದು ಇವಾಗ ನಮಗೆ ಸಿಕ್ಕಿರುವ ಸಮೀಕರಣ. ಇವಾಗ ಇದನ್ನೇ ನಾವು ಅಪವರ್ತನ ವಿಧಾನದಿಂದ ಬಿಡಿಸ್ತೀವಿ. ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ, ಅಂದರೆ ಮೈನಸ್ 182 ಒಂದಲೇ 182. ಇವಾಗ ಎರಡು ಸಂಖ್ಯೆಗಳು ನೋಡಬೇಕು, ಯಾವ ಸಂಖ್ಯೆಗಳು ಅಂದರೆ ಅದು 14 ಗುಣಿಲೆ 13. ಇಲ್ಲಿ ಪ್ಲಸ್ನಲ್ಲಿ ಆನ್ಸರ್ ಬರಬೇಕು, ಅದಕ್ಕಾಗಿ ದೊಡ್ಡ ಸಂಖ್ಯೆ ಪ್ಲಸ್, ಸಣ್ಣ ಸಂಖ್ಯೆ ಮೈನಸ್. ಅಂದರೆ ಪ್ಲಸ್ ಮೈನಸ್ ಮೈನಸ್ 14 13ಲೆ 182. ಪ್ಲಸ್ ಮೈನಸ್ ಏನಾಗಿರ್ತದೆ, ಮೈನಸ್ ಆಗಿರ್ತದೆ. ಆದರೆ ಪ್ಲಸ್ 14ರಲ್ಲಿ 13 ಕಳೆದ್ರೆ ಪ್ಲಸ್ 1 ಬರ್ತದೆ, ಅದು ಇಲ್ಲಿದೆ. ಇವಾಗ as it is x square ಇದೆ, ಎಕ್ಸ್ ಸ್ಕ್ವೇರ್ ಇದನ್ನು ತೆಗೆದು ನಾವೇನು ಮಾಡ್ತೀವಿ, 14 ಮತ್ತು 13 ತರ್ತೀವಿ. ಪ್ಲಸ್ 14x minus 13x, ಇದನ್ನು ಇಟ್ಟ ಮೇಲೆ ಕೊನೆಯ ಸಂಖ್ಯೆ ಮೈನಸ್ 182 ಯಾವ ರೀತಿ ಇದೆ ಅದೇ ರೀತಿ. ಇವಾಗ ಇವೆರಡರಲ್ಲಿ ಎಕ್ಸ್ ಮತ್ತು ಎಕ್ಸ್ ಇದೆ, ಅಂದರೆ ಎಕ್ಸ್ ಹೊರಗೆ ಬರ್ತದೆ. ಒಂದು ಎಕ್ಸ್ ಹೊರಗೆ ಬಂದದಂದರೆ ಒಂದು ಎಕ್ಸ್ ಬ್ರ್ಯಾಕೆಟ್ನಲ್ಲಿ, ಪ್ಲಸ್ ಎಕ್ಸ್ ಆಲ್ರೆಡಿ ಒಂದೇ ಇದೆ, ಇಲ್ಲಿ ಹೊರಗಿದೆ ಅಂದರೆ 14 ಉಳೀತು. ಇಲ್ಲಿ ಮೈನಸ್ 13 ತೊಗೋತೀವಿ, ಯಾಕಂದರೆ 13 14 182 ಬರ್ತದೆ, ಇಲ್ಲಿನೂ 14 ಇದೆ, ಅದಕ್ಕಾಗಿ ಸೇಮ್ ಮಾಡ್ಕೋತೀವಿ. ಇಲ್ಲಿ ಮೈನಸ್ 13 ಹೊರಗೆ ಬಂದಿದೆ ಅಂದರೆ ಎಕ್ಸ್ ಮಾತ್ರ ಬ್ರ್ಯಾಕೆಟ್ನಲ್ಲಿ, ಮೈನಸ್ ಇಂಟು ಮೈನಸ್ ಪ್ಲಸ್ 13 14 182, ಅಂದರೆ ಎರಡು ಸೇಮ್ ಆಗ್ತವ, ಅದಕ್ಕಾಗಿ ಸೇಮ್ ಇರುವ ಬ್ರ್ಯಾಕೆಟ್ ಒಂದು ಸಲ ಬರಿತೀವಿ, ಹೊರಗಿರುವ ಸಂಖ್ಯೆಗಳ ಬ್ರ್ಯಾಕೆಟ್ ಇನ್ನೊಂದು ಸಲ, ಎಕ್ಸ್ ಮೈನಸ್ 13. ಇವಾಗ ಏನಾಗುತ್ತೆ ಅಂದರೆ ಎಕ್ಸ್ ಪ್ಲಸ್ 14 ಸಮನಾಗಿದೆ 0, ಎಕ್ಸ್ ಮೈನಸ್ 13 ಸಮನಾಗಿದೆ 0, ಬ್ರ್ಯಾಕೆಟನ್ನು ಬಿಡಿಸೀವಿ. ಇವಾಗ ಎಕ್ಸ್ ಸಮನಾಗಿದೆ ಪ್ಲಸ್ 14 ಇದ್ದಿದ್ದು ಮೈನಸ್ 14, ಮೈನಸ್ 13 ಇದ್ದಿದ್ದು ಪ್ಲಸ್ 13. ಅವ್ರು ಏನು ಹೇಳಿದರು? ಧನ ಪೂರ್ಣಾಂಕ ಅಂತ ಹೇಳಿದರು. ಅಂದರೆ ಎಕ್ಸ್ ಧನ, ಇದು ಮೈನಸ್ ಇದೆ, ಅದು ಅಂತೂ ಆಗೋದಿಲ್ಲ. ಯಾವ ಕರೆಕ್ಟ್ ಆಗುತ್ತೆ ಅಂದರೆ ಎಕ್ಸ್. ಒಂದು ವೇಳೆ ಮೊದಲನೇ ಸಂಖ್ಯೆ 13 ಇತ್ತು ಅಂದರೆ ಇದು ಮೊದಲನೇ ಸಂಖ್ಯೆ ಎಕ್ಸ್ ಅಂದರೆ ಎರಡನೇ ಸಂಖ್ಯೆ ಏನಾಗಿರುತ್ತೆ? ಎಕ್ಸ್ ಪ್ಲಸ್ 1 ಅಂದರೆ 13 ಪ್ಲಸ್ 1 ಅದು ಯಾವರಾಗಿರುತ್ತೆ? 14. ಅಂದರೆ ಎರಡು ಅನುಕ್ರಮ ಸಂಖ್ಯೆಗಳು 13 ಮತ್ತು 14. ಇದು ನಾಲ್ಕನೇ ಕ್ವಶನ್. ನೆಕ್ಸ್ಟ್ ಐದನೇ ಕ್ವಶನ್. ಒಂದು ಲಂಬಕೋನ ತ್ರಿಭುಜದ ಎತ್ತರವು ಅದರ ಪಾದಕ್ಕಿಂತ 7 ಸೆಂಟಿಮೀಟರ್ ಕಡಿಮೆ ಇದೆ, ಅದರ ವಿಕರ್ಣದ ಉದ್ದವು 13 ಸೆಂಟಿಮೀಟರ್ ಆದರೆ ಉಳಿದೆರಡೂ ಬಾಹುಗಳ ಉದ್ದಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅಂದರೆ ನಾವು ಪಾದವನ್ನು ಎಕ್ಸ್ ಅಂತ ಇಟ್ಕೊಂಡ್ರೆ ಅವ್ರೇನು ಹೇಳ್ಯಾರ, ಎತ್ತರ ಏನಾಗಿದೆ ಅದರ ಪಾದಕ್ಕಿಂತ 7 ಸೆಂಟಿಮೀಟರ್ ಕಡಿಮೆ ಇದೆ. ಇದು ಎತ್ತರ ಇದೆ, ಎತ್ತರ ಏನಾಗಿದೆ ಪಾದಕ್ಕಿಂತ 7 ಸೆಂಟಿಮೀಟರ್ ಕಡಿಮೆ ಇದೆ. ವಿಕರ್ಣ ಏನಿದೆ 13 ಸೆಂಟಿಮೀಟರ್ ಇದೆ. ಇದನ್ನು ನಾವು ಕಂಡುಹಿಡಿಯಬೇಕು. ಅಂದರೆ ಪಾದ ಎಕ್ಸ್ ಇದೆ, ಎತ್ತರ ಎಕ್ಸ್ ಮೈನಸ್ 7, ವಿಕರ್ಣ ಏನಾಗಿದೆ 13 ಸೆಂಟಿಮೀಟರ್ ಇದೆ. ಈ ರೀತಿ ಇದ್ದಾಗ ನಾವು ಯಾವ ಫಾರ್ಮುಲಾವನ್ನು ಯೂಸ್ ಮಾಡ್ತೀವಿ ಅಂದರೆ ಪೈಥಾಗೋರಸ್ನ ಪ್ರಮೇಯ. ಪೈಥಾಗೋರಸ್ನ ಪ್ರಮೇಯ ಯಾವಾಗ ತ್ರಿಭುಜ ಏನಾಗಿರಬೇಕು 90 ಡಿಗ್ರಿ ಅಥವಾ ಲಂಬಕೋನವಾಗಿರಬೇಕು. ಅವಾಗ ಏನಾಗಿರ್ತದ, ವಿಕರ್ಣದ ಬಾಹುವಿನ ವರ್ಗವು AC ಸ್ಕ್ವೇರಿಂದ ಅದು ಉಳಿದೆರಡೂ ಬಾಹುಗಳ AB ಮತ್ತು BC ಅವುಗಳ ವರ್ಗಗಳ ಮೊತ್ತಕ್ಕೆ ಸಮವಾಗಿರುತ್ತದೆ ಅಂತ ಹೇಳ್ತದೆ ಪೈಥಾಗೋರಸ್ನ ಪ್ರಮೇಯ. ಅಂದರೆ ಇದು ವಿಕರ್ಣದವನ್ನು ವರ್ಗ ಸ್ಕ್ವೇರ್ ಮಾಡಿದಾಗ ಇವು ಎರಡೂ ಬಾಹುಗಳನ್ನು ಸ್ಕ್ವೇರ್ ಮಾಡಿ ಪ್ಲಸ್ ಮಾಡಿದ್ರೆ ಅದಕ್ಕೆ ಸಮ ಆಗಿರ್ತದೆ ಅಂತ ಅರ್ಥ. ಈ ರೀತಿ AC square ಅಂದರೆ 13 ಸ್ಕ್ವೇರ್ ಆಗ್ತದೆ, ಇಲ್ಲಿ AB square ಅಂದರೆ ಎಕ್ಸ್ ಮೈನಸ್ 7 ಹೋಲ್ ಸ್ಕ್ವೇರ್ ಆಗ್ತದೆ, ಪ್ಲಸ್ BC square ಅಂದರೆ ಇದು ಎಕ್ಸ್ ಸ್ಕ್ವೇರ್ ಆಗ್ತದೆ. ಈಗ 13 13 ಮಾಡಿದ್ರೆ ಇದು 169 ಆಗ್ತದೆ. ಇದು ಯಾವ ಫಾರ್ಮ್ನಾಗಿದೆ ಅಂದರೆ A minus B whole square ಫಾರ್ಮ್ನಾಗಿದೆ. ಅಂದರೆ ಇದು A square plus B square minus 2AB ಬರ್ತದೆ. ಅಂದರೆ ಇದು ಎ, ಇದು ಬಿ. ಎ ಸ್ಕ್ವೇರ್ ಅಂದರೆ x square plus B square ಅಂದರೆ 7 ಸ್ಕ್ವೇರ್ ಮೈನಸ್ 2A ಅಂದರೆ ಎಕ್ಸ್, ಬಿ ಅಂದರೆ 7.
ಇವಾಗ 169, ಇಲ್ಲಿ ಪ್ಲಸ್ ಎಕ್ಸ್ ಸ್ಕ್ವೇರ್ ಒಂದಿದೆ, ಅಂದರೆ ಈ ಪ್ಲಸ್ ಎಕ್ಸ್ ಸ್ಕ್ವೇರ್ ಆಮೇಲೆ ಈ ಪ್ಲಸ್ ಎಕ್ಸ್ ಸ್ಕ್ವೇರ್ ಕೂಡಿಸಿದ್ರೆ ಇದು 2 ಎಕ್ಸ್ ಸ್ಕ್ವೇರ್ ಆಗ್ತದೆ. ಆಮೇಲೆ 7 7 49 ಮೈನಸ್ 2 7 14, 14 ಗುಣಿಲೆ ಎಕ್ಸ್ 14 ಎಕ್ಸ್ ಈ ರೀತಿ ಬರುತ್ತೆ. ಇವಾಗ 2 ಎಕ್ಸ್ ಸ್ಕ್ವೇರ್ ಇದನ್ನು ಈ ಸೈಡ್ ತೊಗೊಂಡು ಬರ್ತೀವಿ. ಆಮೇಲೆ ಮೈನಸ್ 14 ಎಕ್ಸ್ ಮೊದಲು, ಆಮೇಲೆ ಪ್ಲಸ್ 49, ಆಮೇಲೆ ಪ್ಲಸ್ ಇದ್ದಿದ್ದು ಮೈನಸ್ 169 ಸಮನಾಗಿದೆ 0. ಈ ರೀತಿ ನಮಗೆ ಸಮೀಕರಣ ಬರುತ್ತೆ. ಇವಾಗ ಮತ್ತೆ ಮುಂದೆ ಬಡಿಸಿದ್ರೆ 2 ಎಕ್ಸ್ ಸ್ಕ್ವೇರ್ ಮೈನಸ್ 14 ಎಕ್ಸ್ ಇದು ಚೇಂಜ್ ಆಗೋದಿಲ್ಲ. ಇಲ್ಲಿ ಪ್ಲಸ್ ಮೈನಸ್ ಅಂದರೆ ಮೈನಸ್ ಆಗ್ತದೆ, ಯಾಕಂದರೆ ದೊಡ್ಡ ಸಂಖ್ಯೆ ಮೈನಸ್ನಲ್ಲಿದೆ. 169ನಲ್ಲಿ 49 ಹೋದರೆ ಉಳಿಯುತ್ತೆ 120 ಸಮನಾಗಿದೆ 0. ಈ ಸಂಖ್ಯೆ ಸಹ 120 ಗುಣಿಲೆ 2 ಮಾಡಿದ್ರೆ ದೊಡ್ಡ ಸಂಖ್ಯೆ ಬರುತ್ತೆ. ಅದಕ್ಕಾಗಿ ನಾವು ಚಿಕ್ಕದಾಗಿ ಮಾಡೋಕ್ಕೆ ನಾವೇನು ಮಾಡ್ತೀವಿ, ಎರಡನ್ನು ಸಾಮಾನ್ಯವಾಗಿ ತಗೋತೀವಿ. ಎರಡು ಹೊರಗಿದೆ ಅಂದರೆ ಏನು ಉಳಿಯುತ್ತೆ ಇಲ್ಲಿ? ಎಕ್ಸ್ ಸ್ಕ್ವೇರ್ ಉಳಿಯುತ್ತೆ. 2 ಒಂದಲೇ 2, ಏನೂ ಇರಲಿಲ್ಲ ಅಂದರೆ ಒಂದಿರುತ್ತೆ. ಪ್ಲಸ್ ಮೈನಸ್ ಮೈನಸ್ 14 ಇದೆ, ಎರಡರ ಮಗ್ಗಿಯಲ್ಲಿ 14 ಯಾವಾಗ ಬರ್ತದೆ? 2 7 14, ಎಕ್ಸ್ ಇದ್ದಿದ್ದು ಎಕ್ಸ್. ಇಲ್ಲಿ ಮತ್ತೆ ಮೈನಸ್ 120 ಇದೆ ಅಂದರೆ 12 ಇದೆ, 2 6 12 ಆಗ್ತದೆ, ಇದು 0 ಉಳಿತದೆ. ಅಂದರೆ ನಮಗೇನು ಉಳಿತು? ಎಕ್ಸ್ ಸ್ಕ್ವೇರ್ ಮೈನಸ್ 7 ಎಕ್ಸ್ ಮೈನಸ್ 60. ಅದು ಯಾವ ರೀತಿ ಬರ್ತದೆ ಅಂದರೆ ಎಕ್ಸ್ ಸ್ಕ್ವೇರ್ 7 ಎಕ್ಸ್ ಮೈನಸ್ 60 ಈ ರೀತಿ ಬಂದಿದೆ. ಇಲ್ಲಿ ಪ್ಲಸ್ ಮೈನಸ್ ಅಂದರೆ ಮೈನಸ್ 1 ಗುಣಿಲೆ 60 ಅಂದರೆ 60 ಇರ್ತದೆ. ನಾವು ಎರಡು ಸಂಖ್ಯೆಗಳನ್ನು ಅಪವರ್ತನಗಳನ್ನು ಹುಡುಕಬೇಕು. ಅದು ಯಾವುದು ಬರ್ತಂದರೆ 2 5 60 ಬರ್ತದೆ. ಇಲ್ಲಿ ನಮಗೆ 12ರಲ್ಲಿ 5 ಹೋದರೆ 7 ಬರ್ತದೆ, ಆದರೆ ಮೈನಸ್ನಲ್ಲಿದೆ. ಅದಕ್ಕಾಗಿ ದೊಡ್ಡ ಸಂಖ್ಯೆ ಮೈನಸ್, ಚಿಕ್ಕ ಸಂಖ್ಯೆ ಪ್ಲಸ್ನಲ್ಲಿ. ಅದಕ್ಕಾಗಿ ಎಕ್ಸ್ ಸ್ಕ್ವೇರ್ ಇವಾಗ ಮೈನಸ್ 7 ಎಕ್ಸ್ ತೆಗೆದು ನಾವೇನು ಮಾಡ್ತೀವಿ, ಮೈನಸ್ 12 ಎಕ್ಸ್, ಆಮೇಲೆ ಪ್ಲಸ್ 5 ಎಕ್ಸ್, ಆಮೇಲೆ ಕೊನೆಯದಾಗಿ ಮೈನಸ್ 60 ಆ್ಯಸ್ it is. ಇಲ್ಲಿನೂ ಎಕ್ಸ್ ಇಲ್ಲಿನೂ ಎಕ್ಸ್, ಅದಕ್ಕಾಗಿ ಎಕ್ಸ್, ಆಮೇಲೆ ಒಳಗಡೆ ಏನಾಗಿರ್ತದೆ ಇದನ್ನು x, x into x x square, plus minus minus x already ಹೊರಗಿದೆ ಅಂದರೆ 12 ಒಳಗೆ, ಅಥವಾ ಈ ರೀತಿ ಹೇಳ್ಬೋದು ಎಕ್ಸ್ನಿಂದ 12 ಗುಣಾಕಾರ ಮಾಡಿದ್ರೆ 12 ಎಕ್ಸ್ ಬರ್ತದೆ. ಆಮೇಲೆ ಮತ್ತೆ ಪ್ಲಸ್ 5, ಯಾಕಂದರೆ ಸೇಮ್ ಆನ್ಸರ್ ಬರಬೇಕು ಅಂದರೆ 5 ಗುಣಿಲೆ 12 ಮಾಡಬೇಕಾಗ್ತದೆ. 5 ಹೊರಗಿದೆ ಅಂದರೆ ಒಳಗೆ ಎಕ್ಸ್ ಇಡಬೇಕು, 5 ಗುಣಿಲೆ ಎಕ್ಸ್ 5 ಎಕ್ಸ್, ಪ್ಲಸ್ ಮೈನಸ್ ಮೈನಸ್ 5 12 ಏನಾಗಿರ್ತದೆ 60 ಆಗಿರುತ್ತೆ. ಇವೆರಡು ಸೇಮ್ ಆಗ್ತವೆ, ಅದಕ್ಕಾಗಿ ಸೇಮ್ ಇರುವ ಬ್ರ್ಯಾಕೆಟ್ 1, ಆಮೇಲೆ ಹೊರಗಡೆ ಇರುವ ಎಕ್ಸ್ ಪ್ಲಸ್ 5 1, ಈ ರೀತಿಯಾಗಿ ಎರಡು ಬ್ರ್ಯಾಕೆಟ್ಗಳು ಸಿಗ್ತವೆ. ಇವಾಗ ನಾವು ಬ್ರ್ಯಾಕೆಟನ್ನು ಬಿಡಿಸಿದ್ರೆ ಏನಾಗಿರ್ತದೆ, ಸಮನಾಗಿದೆ 0, ಎಕ್ಸ್ ಪ್ಲಸ್ 5 ಸಮನಾಗಿದೆ 0, ಎಕ್ಸ್ ಸಮನಾಗಿದೆ ಮೈನಸ್ 12 ಇದ್ದಿದ್ದು ಪ್ಲಸ್ 12, ಆಮೇಲೆ ಪ್ಲಸ್ 5 ಇದ್ದಿದ್ದು ಮೈನಸ್ 5.
ಈ ರೀತಿಯಾಗಿ ಬರುತ್ತೆ. ಇವಾಗ ಅಳತೆ ಮೈನಸ್ನಲ್ಲಿ ಅಂತೂ ಇರೋಕ್ಕೆ ಸಾಧ್ಯ ಇಲ್ಲ, ಅದು ಏನಾಗಿರುತ್ತೆ? ಪ್ಲಸ್ನಲ್ಲೇ ಇರಬೇಕು ಧನಸಂಖ್ಯೆ. ಅಂದರೆ ಕರೆಕ್ಟ್ ಆನ್ಸರ್ ಏನಾಗಿರುತ್ತೆ? 12 ಆಗಿರ್ತದೆ. ಅಂದರೆ ಪಾದ ಎಕ್ಸ್ ಏನಾಗಿರ್ತದೆ? ಅದು 12 ಆಗಿದೆ. ಆಮೇಲೆ ಎತ್ತರ ಏನಾಗಿದೆ? 12 ಎಕ್ಸ್ ಅಂದರೆ 12 ಮೈನಸ್ 7 ಅಂದಂಗೆ. ಅಂದರೆ 12ರಲ್ಲಿ 7 ಹೋಯಿತು ಅಂದರೆ ಉಳಿತು ನಮಗೇನು? 5. ಅಂದರೆ ಎತ್ತರ ಏನಾಗಿರ್ತದೆ? 5. ವಿಕರ್ಣ ಆಲ್ರೆಡಿ ಕೊಟ್ಟಿದ್ದಾರೆ 13. ಇದು ಫಿಫ್ತ್ ಕ್ವಶನ್. ಆರನೇ ಕ್ವಶನ್, ಒಂದು ಗುಡಿ ಕೈಗಾರಿಕೆಯು ಒಂದು ದಿನದಲ್ಲಿ ನಿರ್ದಿಷ್ಟ ಸಂಖ್ಯೆಯ ಮಡಿಕೆಗಳನ್ನು ತಯಾರಿಸುತ್ತದೆ. ಒಂದು ನಿರ್ದಿಷ್ಟ ದಿನದಲ್ಲಿ ಪ್ರತಿ ಮಡಿಕೆಯ ಉತ್ಪಾದನಾ ವೆಚ್ಚವು ಆ ದಿನ ತಯಾರಿಸಿದ ಮಡಿಕೆಗಳ ಸಂಖ್ಯೆಯ ಎರಡಷ್ಟಕ್ಕಿಂತ 3 ಹೆಚ್ಚಾಗಿರುವುದನ್ನು ಗಮನಿಸಲಾಯಿತು. ಆ ದಿನದ ಒಟ್ಟು ಉತ್ಪಾದನಾ ವೆಚ್ಚವು 90 ರೂಪಾಯಿ ಆದರೆ ಆ ದಿನ ತಯಾರಿಸಿದ ಮಡಿಕೆಯನ್ನು ಹಾಗೂ ಪ್ರತಿ ಮಡಿಕೆಯ ವೆಚ್ಚವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎರಡು ರೀತಿಯ ಮಡಿಕೆಗಳಿವೆ. ಒಂದು ಪ್ರತಿದಿನ ತಯಾರಿಸಿದ ಮಡಿಕೆಗಳ ಸಂಖ್ಯೆ ಇದೆ, ಒಂದು ಇದೆ ಪ್ರತಿ ಮಡಿಕೆಯ ಉತ್ಪಾದನಾ ವೆಚ್ಚ ಇದೆ. ಹೌದಾ? ಇದನ್ನು ನಾವು ಮಾಡಬೇಕು. ಇವಾಗ ಪ್ರತಿದಿನ ತಯಾರಿಸಿದ ಮಡಿಕೆಗಳ ಸಂಖ್ಯೆ ನಮಗೆ ಗೊತ್ತಿಲ್ಲ, ಅವರು ಅದೇ ಹೇಳಿದ್ದಾರೆ, ತಯಾರಿಸಿದ ಮಡಿಕೆಗಳ ಸಂಖ್ಯೆ ಮತ್ತು ವೆಚ್ಚ ಎರಡನ್ನೂ ಕಂಡುಹಿಡಿಯಬೇಕು. ಈಗ ಮಡಿಕೆಗಳ ಸಂಖ್ಯೆ ಗೊತ್ತಿಲ್ಲ, ಅದಕ್ಕಾಗಿ ಎಕ್ಸ್ ಅನ್ನು ಇಡ್ತೀವಿ. ಆದರೆ ಉತ್ಪಾದನಾ ವೆಚ್ಚ ಎಷ್ಟಾಗಿರ್ತದೆ? ಅವರೇನು ಹೇಳ್ತಾರೆ, ಪ್ರತಿ ಉತ್ಪಾದನಾ ವೆಚ್ಚವು ಆ ದಿನ ತಯಾರಿಸಿದ ಮಡಿಕೆಗಳ ಸಂಖ್ಯೆಯ ಎರಡಷ್ಟಕ್ಕಿಂತ, ಅಂದರೆ ಸಂಖ್ಯೆ ಎಕ್ಸ್ ಇದೆ, ಅದರ 2 ಪಟ್ಟು ಅಂದರೆ 2x ಆಗಿರ್ತದೆ, ಇಷ್ಟಕ್ಕಿಂತ 3 ಹೆಚ್ಚಾಗಿದೆ. ಏನಾಗಿರ್ತದೆ? 3 ಹೆಚ್ಚಾಗಿದೆ. ಇವಾಗ ಆ ದಿನದ ಒಟ್ಟು ಉತ್ಪಾದನಾ ವೆಚ್ಚ ಹೇಳಿದ್ದಾರೆ. ಹೌದಾ? ಪ್ರತಿ ಮಡಿಕೆ ಉತ್ಪಾದನಾ ವೆಚ್ಚ ಎಲ್ಲಿದೆ, ಒಟ್ಟು ಉತ್ಪಾದನಾ ಎಷ್ಟಾಗಿದೆ? 90 ಇದೆ. ಒಟ್ಟು ಉತ್ಪಾದನಾ ವೆಚ್ಚ ಅದೇನಾಗಿದೆ? 90 ರೂಪಾಯಿ ಆಗಿದೆ. ಹೌದಾ? ಈಗ ಯಾವ ರೀತಿ ನಾವು ಒಟ್ಟು ಉತ್ಪಾದನಾ ವೆಚ್ಚ ಯಾವಾಗ 90 ರೂಪಾಯಿ ಆಗ್ತದೆ ಅಂದರೆ, ಒಟ್ಟು ಉತ್ಪಾದನಾ ವೆಚ್ಚವನ್ನು ನಾವು ಯಾವ ರೀತಿ ಮಾಡ್ತೀವಿ ಅಂದರೆ, ಒಂದು ಮಡಿಕೆಯ ಸಂಖ್ಯೆಯನ್ನು ಅಥವಾ ಮಡಿಕೆಗಳ ಸಂಖ್ಯೆಯನ್ನು ತಿಳ್ಕೊರಿ. 10 ಮಡಿಕೆಗಳಿವೆ, ಒಂದು ಮಡಿಕೆ 5 ರೂಪಾಯಿಗೆ ಒಂದಿದೆ ಅಂದರೆ ಒಟ್ಟು ಎಷ್ಟಾಗ್ತದೆ? 50 ರೂಪಾಯಿ ಆಗ್ತದೆ. ಅಂದರೆ ಮಡಿಕೆಗಳ ಸಂಖ್ಯೆ ಮತ್ತು ಒಂದು ಮಡಿಕೆಯ ಬೆಲೆ ಅಥವಾ ವೆಚ್ಚ, ಅದನ್ನು ಗುಣಾಕಾರ ಮಾಡಿದ್ರೆ 50 ಬರ್ತದೆ. ಇಲ್ಲಿ ಮಡಿಕೆಯ ಸಂಖ್ಯೆ ಎಕ್ಸ್ ಇದೆ, ವೆಚ್ಚ ಏನಾಗಿದೆ? 2x + 3 ಇದೆ. ಇದನ್ನು ಎರಡನ್ನೂ ಗುಣಾಕಾರ ಮಾಡಿದಾಗ ಒಟ್ಟು ವೆಚ್ಚ ಎಷ್ಟು ಬರುತ್ತಂತ 90 ರೂಪಾಯಿ ಬಂದಿದೆ. ಇದನ್ನೇ ಬಿಡಿಸ್ಬೇಕು. ಇವಾಗ 2x ಗುಣಿಲೆ ಎಕ್ಸ್ ಏನಾಗಿರುತ್ತದೆ? 2x square plus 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 ಏನಾಗಿರುತ್ತೆ? 3 ಗುಣಿಲೆ ಎಕ್ಸ್ 3x ಸಮನಾಗಿದೆ 90. 2x square plus 3x plus ಇದ್ದಿದ್ದು ಮೈನಸ್ 90 ಆಗುತ್ತೆ. ಇವಾಗ ಇದನ್ನೇ ಸಮೀಕರಣವನ್ನು ನಾವು ಅಪವರ್ತನ ವಿಧಾನದಿಂದ ಬಿಡಿಸ್ತೀವಿ. ಇಲ್ಲಿ ಪ್ಲಸ್, ಇಲ್ಲಿ ಮೈನಸ್ ಅಂದರೆ ಇಲ್ಲಿ ಮೈನಸ್ 90 ಗುಣಿಲೆ 2 ಅಂದರೆ ಇದು 180 ಆಗ್ತದೆ. ಇವಾಗ ಯಾವ ಎರಡು ಸಂಖ್ಯೆಗಳನ್ನು ಗುಣಾಕಾರ ಮಾಡಿದ್ರೆ 180 ಬರ್ತದೆ. ಅದು ಯಾವ ರೀತಿಯಾಗಿರ್ತದೆ ಅಂದರೆ 15 ಗುಣಿಲೆ 12, ಇವೆರಡೂ ಗುಣಾಕಾರ ಮಾಡಿದ್ರೆ 15ರಲ್ಲಿ 12 ಹೋಯಿತು ಅಂದರೆ ಏನಾಗಿರುತ್ತೆ? 3. ಪ್ಲಸ್ನಲ್ಲಿ ಬರಬೇಕು ಆನ್ಸರ್. ಅದಕ್ಕಾಗಿ ಏನಾಗಿರುತ್ತೆ ಇಲ್ಲಿ ಪ್ಲಸ್ ದೊಡ್ಡ ಸಂಖ್ಯೆ ಚಿಕ್ಕ ಸಂಖ್ಯೆಯಲ್ಲೂ ಮೈನಸ್. 15ರಲ್ಲಿ 12 ಹೋಯಿತು ಅಂದರೆ 3 ಪ್ಲಸ್ನಲ್ಲಿ ಗುಣಾಕಾರ ಮಾಡಿದ್ರೆ ಮೈನಸ್ 180 ಬರ್ತದೆ. ಇದು 2x square, 3x ಅನ್ನು ತೆಗೆದು ನಾವೇನು ಮಾಡ್ತೀವಿ 15x, ಆಮೇಲೆ ಮೈನಸ್ 12x, ಆಮೇಲೆ ಕೊನೆಯದಾಗಿ ಮೈನಸ್ 90.